ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. sleep apnea ಸಮಸ್ಯೆ, ಗೊರಕೆ ಸಮಸ್ಯೆ, ನಿದ್ರೆಯಲ್ಲಿ ಉಸಿರಾಟದ ಸಮಸ್ಯೆ, ಈ ರೀತಿಯ ಸಮಸ್ಯೆ ಏನಾದರೂ ನಿಮ್ಮನ್ನ ಕಾಡ್ತಾ ಇದ್ರೆ ಈ ಎಕ್ಸಸೈಸ್ಗಳನ್ನ ಮಾಡಿ ಅಂತ ರೀಸೆಂಟಾಗಿ ಒಂದು ವಿಡಿಯೋವನ್ನ ಶೇರ್ ಮಾಡಿದ್ದೆ. ಆಗ ನಾನು ಹೇಳಿದ್ದೆ ಮೂರು ಪಾರ್ಟಲ್ಲಿ ಈ ವಿಡಿಯೋವನ್ನ ನಾನು ಶೇರ್ ಮಾಡ್ತೀನಿ, ಮೂರು ವಿಡಿಯೋಗಳನ್ನ ನಾನು ಶೇರ್ ಮಾಡ್ತೀನಿ ಅಂತ. ಇವತ್ತು ಎರಡನೇ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಗೊರಕೆ ಸಮಸ್ಯೆ ಇದೆ, ನಿದ್ರೆಯಲ್ಲಿ ಪದೇ ಪದೇ ಎಚ್ಚರ ಆಗತ್ತೆ, ನಿದ್ರೆ ಮಾಡ್ಬೇಕಾದ್ರೆ ಉಸಿರು ಕಟ್ಟದಂಗ ಆಗತ್ತೆ, ತುಂಬಾ ಜನ ಹೇಳ್ತಾರೆ ಉಸಿರಾಡೋದನ್ನೇ ಮರ್ತು ಬಿಡ್ತೀವಿ ಅಂತ ಹೇಳ್ತಾರೆ. ಸೊ ಈ ರೀತಿಯ ಎಲ್ಲಾ ಸಮಸ್ಯೆ ನಿವಾರಣೆ ಮಾಡೋದಕ್ಕೆ ಯಾವುದೇ ರೀತಿಯ ಮೆಡಿಸಿನ್ಸ್ ಬೇಡ, ಯಾವುದೇ ರೀತಿಯ ಟ್ರೀಟ್ಮೆಂಟ್ ಬೇಡ. ಸಿಂಪಲ್ ಆಗಿ ಈ ಎಕ್ಸಸೈಸ್ನ ದಿನಕ್ಕೆ ಎರಡ್ ಸಲ ಪ್ರಾಕ್ಟೀಸ್ ಮಾಡಿ, ನಿಜವಾಗ್ಲೂ ಆಶ್ಚರ್ಯ ಅನ್ಸೋ ರೀತಿ ನಿಮ್ಗೆ ರಿಸಲ್ಟ್ ಸಿಗತ್ತೆ ಸ್ನೇಹಿತರೆ. ಟ್ರೈ ಮಾಡಿ. ಆಲ್ರೆಡಿ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ನ ಹಾಕಿರ್ತೀನಿ ಸ್ನೇಹಿತರೆ, ಚೆಕ್ ಮಾಡಿ. ಮೂರು ವಿಡಿಯೋದಲ್ಲಿ ಏನು ಎಕ್ಸಸೈಸ್ಗಳನ್ನ ಮಾಡ್ತೀನಿ, ಅಟ್ಲೀಸ್ಟ್ ಎರಡು ವಿಡಿಯೋದಲ್ಲಿ ಇರುವಂತಹ ಎಕ್ಸಸೈಸ್ಗಳನ್ನಾದ್ರೂ ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡಿದ್ರೆ ಗೊರಕೆ ಸಮಸ್ಯೆ, sleep apnea ಸಮಸ್ಯೆ, ಉಸಿರಾಟದ ಸಮಸ್ಯೆ, ನಿದ್ರೆಯಲ್ಲಿ ಏನೇ ಸಮಸ್ಯೆ ಆಗ್ತಾ ಇರಲಿ, ನಿದ್ರಾಹೀನತೆ ಸಮಸ್ಯೆ, ಹಲ್ಲನ್ನ ಕಡಿತಿರ್ತಾರೆ ಕೆಲವರು, ನಿದ್ರೆಯಲ್ಲಿ ಹಲ್ಲನ್ನ ಕಚ್ತಾ ಇರ್ತಾರೆ, ಸೌಂಡ್ ಮಾಡ್ತಿರ್ತಾರೆ, ಅದೆಲ್ಲವೂ ನಿವಾರಣೆ ಆಗತ್ತೆ. ಮೊದಲನೇ ಎಕ್ಸಸೈಸ್ ಆರಾಮಾಗಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಕೂಡ ಎಕ್ಸಸೈಸ್ನ ಮಾಡಬಹುದು. ನೋಡಿ, ನಿಮ್ಮ ನಾಲಿಗೆಯಿಂದ ಹಲ್ಲುಗಳನ್ನ ಮಸಾಜ್ ಮಾಡಬೇಕು. ನೋಡಿ ಹೀಗೆ ನಿಧಾನವಾಗಿ ಮಾಡಿ, ತುಂಬಾ ಸ್ಪೀಡಾಗಿ ಮಾಡೋದು ಬೇಡ. ಕ್ಲಾಕ್ ವೈಸ್ ಅಲ್ಲಿ ಟೆನ್ ಟೈಮ್ಸ್, ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಟೆನ್ ಟೈಮ್ಸ್ ಮಾಡ್ಕೊಳ್ಬೇಕು. ರಿವರ್ಸ್. ಈ ರೀತಿ ನಾಲಿಗೆಗೆ ಎಕ್ಸಸೈಸ್ ಮಾಡೋದ್ರಿಂದ ಏರ್ವೇ ಓಪನ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಟಂಗ್ ಅದ್ರ ಪೊಸಿಷನ್ ಅಲ್ಲಿ ಇರೋದಕ್ಕೆ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ನಂತರ ನಾಲಿಗೆನ ಸೌಂಡ್ ಮಾಡ್ಬೇಕು. ಹೀಗೆ ನೋಡಿ, ಈ ರೀತಿ ಒಂದ್ ಟೆನ್ ರೌಂಡ್ಸ್ ಮಾಡ್ಬೇಕು. ಈಗ ನೆಕ್ಸ್ಟ್ ಒನ್, ಬಾಯಿಯನ್ನ ದೊಡ್ಡದಾಗಿ ಓಪನ್ ಮಾಡ್ಬಿಟ್ಟು ಆ ಅಂತ ಸೌಂಡ್ ಮಾಡ್ಬೇಕು. ಇದನ್ನು ಅಷ್ಟೇ ಟೆನ್ ರೌಂಡ್ಸು ಮಾಡ್ಕೋಬೇಕು. ನೋಡಿ ಹೀಗೆ ಬ್ರೀತ್ ಇನ್ ಮಾಡಿ, ಬ್ರೀತ್ ಔಟ್ ಮಾಡ್ತಾ ನೀವು ಆ ಅಂತ ಸೌಂಡ್ ಮಾಡಿ. ಆ ಆ ಆ ಈ ರೀತಿ ನಾನು ಎಲ್ಲವನ್ನ ಕಡಿಮೆ ಟೈಮ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಎಲ್ಲವನ್ನು ಟೆನ್ ಟೆನ್ ರೌಂಡ್ಸು ಕೌಂಟ್ ಮಾಡಿಕೊಂಡು ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಒನ್ನು, ನಾಲಿಗೆಯನ್ನ ರೋಲ್ ಮಾಡಬೇಕು. ಹಿಂದಕ್ಕೆ ಮಡಿಸ್ಬೇಕು, ಮತ್ತೆ ಮುಂದೆ ಬರಬೇಕು. ನಾಲಿಗೆಯನ್ನ ಈ ರೀತಿ ಫೋಲ್ಡ್ ಮಾಡಬೇಕು, ಈ ರೀತಿ ಮತ್ತೆ ವಾಪಸ್ ಬರಬೇಕು, ಈ ರೀತಿ ಮಾಡಬೇಕು, ಮತ್ತೆ ಈ ರೀತಿ ವಾಪಸ್ ಬಂದು ರಿಲ್ಯಾಕ್ಸ್ ಮಾಡಬೇಕು. ಇದನ್ನು ಅಷ್ಟೇ ಟೆನ್ ರೌಂಡ್ಸಲ್ಲಿ ಮಾಡ್ಕೊಳ್ಳಿ ನಿಧಾನವಾಗಿ. ನೋಡಿ ಹೀಗೆ ಹಿಂದಕ್ಕೆ ಹೋಗ್ಬೇಕು, ನಾಲಿಗೆ ಎಷ್ಟು ಸಾಧ್ಯನೋ ಅಷ್ಟು ಹಿಂದೆ ಹೋಗ್ಬೇಕು.
ಮತ್ತೆ ಮುಂದೆ ಬಂದು ಈ ಮುನ್ ಮೇಲ್ಗಡೆ ಹಲ್ಲಿನ ಹಿಂಭಾಗವನ್ನ ಟಚ್ ಮಾಡಬೇಕು. ಈ ರೀತಿ ನಾಲ್ಗೆಯನ್ನ ಈ ರೀತಿ ಫೋಲ್ಡ್ ಮಾಡಿ ಮತ್ತೆ ಈ ರೀತಿ ವಾಪಸ್ ಬಂದು ರಿಲ್ಯಾಕ್ಸ್ ಮಾಡಬೇಕು. ನಾಲ್ಗೆ ಇಲ್ಲಿ ಮೇಲ್ಗಡೆ ಹಲ್ಲಿನ ಒಂದು ಹಿಂಭಾಗವನ್ನ ಟಚ್ ಮಾಡಬೇಕು, ಮತ್ತೆ ವಾಪಸ್ ಹೋಗ್ಬೇಕು. ಮತ್ತೆ ಈ ರೀತಿ ಇದನ್ನ ಟೆನ್ ರೌಂಡ್ಸ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಒನ್, ಇದಕ್ಕೆ ಸ್ಪೂನ್ ಬೇಕಾಗತ್ತೆ. ನೋಡಿ, ಸ್ವಲ್ಪ ತಿಕ್ಕಾಗಿರುವಂತ ಸ್ಪೂನ್ ಅನ್ನ ತಗೊಳ್ಳಿ. ನಾಲಿಗೆಯಿಂದ ಸ್ಪೂನ್ ಅನ್ನ ಪುಷ್ ಮಾಡಬೇಕು. ನೋಡಿ ಹೀಗೆ ಈ ರೀತಿ ನಾಲಿಗೆನ ಹೊರಗಡೆ ಹಾಕ್ಬಿಟ್ಟು ಸ್ಪೂನ್ ಅನ್ನ ಪುಷ್ ಮಾಡಬೇಕು. ಮತ್ತೆ ರಿಲ್ಯಾಕ್ಸ್, ಮತ್ತೆ ರಿಲ್ಯಾಕ್ಸ್. ತುಂಬಾ ಹೊತ್ತು ಹೋಲ್ಡ್ ಮಾಡೋಕ್ಕಾಗಲ್ಲ, ಎಷ್ಟೊತ್ತಾಗುತ್ತೋ ಅಷ್ಟು ಹೋಲ್ಡ್ ಮಾಡಿ ಮತ್ತೆ ರಿಲ್ಯಾಕ್ಸ್ ಮಾಡಿ ಮತ್ತೆ ಕಂಟಿನ್ಯೂ ಟೆನ್ ರೌಂಡ್ಸ್ ಅಲ್ಲಿ ಮಾಡ್ಕೋಬೇಕು. ಈ ಎಕ್ಸಸೈಸ್ ಮಾಡ್ಬೇಕಾದ್ರೆ ನಿಮ್ಗೆ ಇಲ್ಲೆಲ್ಲ ಫುಲ್ ಫೀಲ್ ಆಗುತ್ತೆ, ಸ್ವಲ್ಪ ಇಲ್ಲೆಲ್ಲ ಪೇಯ್ನ್ ಆದಂಗೆ ಆಗುತ್ತೆ ನಿಮ್ಗೆ. ಫುಲ್ ಈ ಸೈಡು ಮತ್ತೆ ಈ ಸೈಡು ಈ ಭಾಗ ಎಲ್ಲ ಫುಲ್ ಪೇಯ್ನ್ ಆದಂಗೆ ಆಗುತ್ತೆ. ಆದ್ರೆ ಏನೋ ತಲೆ ಕೆಡಿಸ್ಕೊಂಬೇಡಿ, ಈ ಎಕ್ಸಸೈಸ್ನ ನೀವು ಟೆನ್ ರೌಂಡ್ಸ್ ಕಂಪ್ಲೀಟ್ ಮಾಡಿ. ಈ ರೀತಿ ಟೆನ್ ರೌಂಡ್ಸ್ ಮಾಡಿ. ಈಗ ನೆಕ್ಸ್ಟ್ ಒನ್ನು, ಇದಕ್ಕೂ ಸ್ಪೂನ್ ಬೇಕಾಗತ್ತೆ ನಿಮ್ಗೆ. ನೋಡಿ, ನಿಮ್ಮ ತುಟಿಗಳಲ್ಲಿ ನೀವು ಈ ಸ್ಪೂನನ್ನ ಈ ರೀತಿ ಇಟ್ಕೊಳ್ಬೇಕು. ಸ್ವಲ್ಪ ಭಾರ ಇರುವಂಥದ್ದು ತಗೊಳ್ಳಿ. ಹ್ಮ್ ಹೀಗೆ ಇದ್ರ ಮೇಲೆ ಸ್ವಲ್ಪ ಒಂಚೂರು ಭಾರ ಇರುವಂಥದ್ದು ಏನಾದರೂ ಬೇಕಿದ್ರೆ ಹಾಕೊಳ್ಬೋದು ನೀವು. ಒಂದು ನಿಮಿಷಗಳ ಕಾಲ ಹೋಲ್ಡ್ ಮಾಡೋದಕ್ಕೆ ಟ್ರೈ ಮಾಡಿ ಇದನ್ನ. ಈ ರೀತಿ ಒಂದು ನಿಮಿಷ ಮಾಡಿದ್ರೆ ಸಾಕಾಗತ್ತೆ. ಈಗ ನೆಕ್ಸ್ಟ್ ಒನ್ನು, ಬಾಯಿ ಒಳಗಡೆ ಗಾಳಿಯನ್ನ ತುಂಬಿಸ್ಕೊಬೇಕು. ತುಂಬಿಸ್ಕೊಂಡು ಕೈಗಳಿಂದ ಬೆರಳುಗಳಿಂದ ಪ್ರೆಸ್ ಮಾಡಬೇಕು. ಎಷ್ಟೊತ್ತು ಹೋಲ್ಡ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟೊತ್ತು ಹೋಲ್ಡ್ ಮಾಡಿ ಮತ್ತೆ ರಿಲ್ಯಾಕ್ಸ್ ಮಾಡಿ ಮತ್ತೆ ಮಾಡ್ಬೇಕು. ಈ ರೀತಿ ಟೆನ್ ರೌಂಡ್ಸ್ ಮಾಡಬೇಕು. ನೋಡಿ ಹೀಗೆ ಸ್ವಲ್ಪ ಪುಷ್ ಮಾಡಿದ್ರೆ ಪ್ರೆಷರ್ ಜಾಸ್ತಿ ಆಗತ್ತೆ. ಸೊ ಅವಾಗ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗತ್ತೆ. ಸೊ ಅದರಿಂದ ಸ್ವಲ್ಪ ಪುಷ್ ಮಾಡಿ ಮತ್ತೆ ಎಷ್ಟೊತ್ತಾಗುತ್ತೋ ಅಷ್ಟು ಹೋಲ್ಡ್ ಮಾಡಿ ರಿಲ್ಯಾಕ್ಸ್ ಮಾಡಿ ಮತ್ತೆ ಮಾಡಬೇಕು. ಈಗ ನೆಕ್ಸ್ಟ್ ಒನ್ನು, ಬಾಯಿಯನ್ನ ದೊಡ್ಡದಾಗಿ ಓಪನ್ ಮಾಡಬೇಕು, ನಾಲ್ಗೆಯನ್ನ ಸ್ವಲ್ಪ ಬೆಂಡ್ ಮಾಡಬೇಕು, ಕರ್ವಾಗಿ ಬೆಂಡ್ ಮಾಡಬೇಕು ನಾಲ್ಗೆಯನ್ನ. ಈಗ ನೆಕ್ಸ್ಟ್ ಒನ್ನು, ಬಾಯಿಯನ್ನ ದೊಡ್ಡದಾಗಿ ಓಪನ್ ಮಾಡಬೇಕು, ನಾಲ್ಗೆಯನ್ನ ಸ್ವಲ್ಪ ಬೆಂಡ್ ಮಾಡಬೇಕು. ನಿಮ್ಮ ನಾಲ್ಗೆ ಕೆಳಹಲ್ಲಿನ ಹಿಂಭಾಗಕ್ಕೆ ಅದನ್ನ ನೀವು ನಾಲಿಗೆಯ ಮುಂಭಾಗವನ್ನ ಪ್ರೆಸ್ ಮಾಡಬೇಕು. ಈಗ ನೋಡಿ, ಈ ರೀತಿ ರೋಲ್ ಆಗ್ಬೇಕು, ಕೆಳಗಡೆಯಿಂದ ಈ ರೀತಿ ಅದು ಫೋಲ್ಡ್ ಆಗಿರ್ಬೇಕು ಹಿಂದಕ್ಕೆ, ಆ ರೀತಿ ಓಪನ್ ಮಾಡಿ ದೊಡ್ಡದಾಗಿ ಒಂದು ಫೈವ್ ಟೆನ್ ಸೆಕೆಂಡ್ಸ್ ಹಾಗೆ ಇದು ಮತ್ತೆ ವಾಪಸ್ ಬರಬೇಕು, ಮತ್ತೆ ಮಾಡ್ಬೇಕು. ಈ ರೀತಿ ಟೆನ್ ರೌಂಡ್ಸ್ ಅಲ್ಲಿ ಮಾಡ್ಕೊಳ್ಳಿ. ನಂತರ ನಾಲ್ಗೆಯನ್ನ ಹೊರಗಡೆ ಹಾಕಬೇಕು, ನಿಮ್ಮ ಕತ್ತನ್ನ ಮೇಲೆ ಕೆಳಗಡೆ ನೀವು ಸ್ಟ್ರೆಚ್ ಮಾಡಬೇಕು. ನೋಡಿ ಹೀಗೆ ಈ ರೀತಿ ಇದನ್ನು ಟೆನ್ ರೌಂಡ್ಸ್ ಮಾಡಿ ನಂತರ ನಿಮ್ಮ ಮೂರು ಬೆರಳುಗಳಿಂದ ನೋಡಿ ಈ ರೀತಿ ಈ ಭಾಗವನ್ನ ಮಸಾಜ್ ಮಾಡ್ಕೊಳ್ಳಿ. ತುಂಬಾ ಸಿಂಪಲ್ ಆಗಿದೆ ಎಕ್ಸಸೈಸ್ಗಳು. ಇದನ್ನ ಬೆಳಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ಮಾಡ್ಕೊಳ್ಳಿ. ಆಲ್ರೆಡಿ ಪಾರ್ಟ್ ಒನ್ ವಿಡಿಯೋನ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಸಿಕ್ಕಿಲ್ಲ ವಿಡಿಯೋ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಥವಾ ಕಮೆಂಟ್ ಬಾಕ್ಸಲ್ಲಿ ಕೂಡ ಅದರ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಕೋಬಹುದು. ಅದನ್ನು ಪ್ರಾಕ್ಟೀಸ್ ಮಾಡಿ, ಇದನ್ನು ಪ್ರಾಕ್ಟೀಸ್ ಮಾಡಿ. ಗೊರಕೆ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಹಲ್ಲು ಕಚ್ಚುವಂಥದ್ದು, ಹಲ್ಲು ಕಡಿತಿರ್ತಾರೆ ರಾತ್ರಿ ಟೈಮು ಅದು, ಮತ್ತೆ ನಿದ್ರೆಯಲ್ಲಿ ಉಸಿರು ಕಟ್ಟಂತೆ ಆಗೋದು, ಆಸಿಡಿಟಿ ಗ್ಯಾಸ್ಟ್ರಿಕ್ ಇಂದ ಉಸಿರು ಕಟ್ಟಂತೆ ಆಗ್ತಿರತ್ತೆ, ಆ ರೀತಿಯ ಸಮಸ್ಯೆ, ಉಸಿರಾಡೋದನ್ನೇ ಮರ್ತು ಬಿಡ್ತೀವಿ, ಒಂದೊಂದು ಸೆಕೆಂಡ್ ಹಾಗೆ ಉಸಿರು ಕಟ್ಟಂಗೆ ಆಗತ್ತೆ ಅಂತ ಹೇಳ್ತಿರ್ತಾರೆ, ಆ ಸಮಸ್ಯೆ ಕ್ಲಿಯರ್ ಆಗತ್ತೆ ಅಂತಾನೆ ಹೇಳ್ಬೋದು.
ತುಂಬಾ ಒಳ್ಳೆ ಒಂದು ಎಕ್ಸಸೈಸು, ಸ್ಲೀಪ್ ಆಂಗ್ಸೈಟಿ ಕೂಡ ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ಬೋದು. ಮಲಗಿರ್ಬೇಕಾದ್ರೆ ಪ್ಯಾನಿಕ್ ಆಗ್ತಿರ್ತಾರೆ, ಅಂಥವ್ರಿಗೂ ಕೂಡ ಇದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ದಿನಾ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ಒಂದ್ ಎರಡು ದಿನ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಾನೆ ಹೇಳ್ಬೋದು. ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಇನ್ನೊಂದು ವಿಡಿಯೋವನ್ನ ಶೇರ್ ಮಾಡ್ತೀನಿ, ಅದರಲ್ಲೂ ಕೂಡ ಈ ಎಲ್ಲ ಸಮಸ್ಯೆಗಳಿಗೆ ಉಪಯುಕ್ತವಾಗುವಂತಹ ಎಕ್ಸಸೈಸ್ಗಳನ್ನ ಶೇರ್ ಮಾಡ್ತೀನಿ. ಮೂರು ವಿಡಿಯೋಗಳನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತುಂಬಾ ಬೆನಿಫಿಟ್ ಸಿಗತ್ತೆ ಸ್ನೇಹಿತರೆ. ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.